ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡೋಕೆ ಹೋಗೋದಿಲ್ಲ. ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಬಹಳ ಲಘುವಾಗಿ ಮಾತನಾಡಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಅವರು ಆ ಇಂಡಸ್ಟ್ರಿಯಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ, ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು, ಅದು ಬಡಾವಣೆಯನ್ನು ಆಯಿತು. ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು. ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ. ಯಾಕಂದ್ರೆ ಕೆ I D B ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು, ಚರಂಡಿಗಳು ಕೊಡಬೇಕು, ನೀರು ಕೊಡಬೇಕು, ಪವರ್ ಕೊಡಬೇಕು, ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ. ಸುಮ್ಮನೆ ಯಾರು ಕಂಪನಿಗಳು ಯಾರು ಕೂಡ ಬರೋದಿಲ್ಲ. ಆದ್ರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು. ಆ ಸಬ್ ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲಿ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನ ಕೂಡ ಕೊಟ್ಟಿದ್ವಿ. ಅಂದ್ರೆ ಅವ್ರ ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನ ಗುರುತಿಸಿದ್ರು. ಯಾವ ಜಾಗವನ್ನ ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯ್ತು. ರೈತರು ಒಪ್ಪಲಿಲ್ಲ, ನಮಗ್ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗ್ಲಿಲ್ಲ. ಅದರ ಸುಮಾರು ದಿನಗಳು ಹೇಳ್ಕೊಂಡು ಹೋಯ್ತು. ನಾನು ಕೆ ಡಿ ಬಿ ಕಮಿಷನರ್ ಅವ್ರಿಗೆ ಮಾತಾಡಿ, ಆವತ್ತಿನ ಸಚಿವರಿಗೂ ಕೂಡ ಮಾತಾಡಿ, ಇದು ಆಗೋದಿಲ್ಲ, ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಸ್ಟೇಷನ್ ಆಯ್ತು. ಸಬ್ ಸ್ಟೇಷನ್ ಆಯ್ತು. ಇನ್ನು ಅದನ್ನ ಉದ್ಘಾಟನೆ ಮಾಡ್ಬೇಕಂದ್ರೆ ಚುನಾವಣೆ ಬಂತು. ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡಿದ್ರು. ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ, ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು. ಇವತ್ತು ಅಲ್ಲಿ ಎರಡನೇ ಹಂತ ಮೂರನೇ ಹಂತ, ಇವತ್ತು ನನ್ನ ಕಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನ್ ಇಲ್ಲಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು, ಇಕ್ಕಟ್ಟುಗಳು ಮಾಡಿದ್ರು. ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು, ಸಾವಿರದ ನೂರ ಐವತ್ತು ಎಕರೆ ಹಿಡುವಳಿ ಜಮೀನುಗಳು, ಮುನ್ನೂರ ಐವತ್ತು ಎಕರೆ ಅಲ್ಲಿ ಖರಾಬಿತ್ತು. ಬಹುಶಃ ಖರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು. ಹೋಗಿ ನಾನು ಎಲ್ರಿಗೂ ಒಂದೇ ಸ್ಥಳದಲ್ಲಿ ಚೆಕ್ಗಳು ಕೊಡಿಸ್ತೀವಿ ಅಂತ ಹೇಳಿದ್ರು. ಇವತ್ತುವರೆಗೂ ಕೂಡ ಅವ್ರು ಚೆಕ್ಗಳು ಕೊಡ್ಸಕ್ ಆಗ್ಲಿಲ್ಲ. ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ, ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿತ್ತು ಸಾವಿರದ ಐನೂರು ಎಕರೆ.
ನೀವು ಜಂಗಮಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡೋ ಬದಲು ಇಲ್ಲಿ ಮಾಡ್ಬೋದಾಗಿತ್ತು. ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ, ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ನೀವು ಆಗ್ಲಿಲ್ಲ. ಕಾರಣ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇದ್ರ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು. ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತುಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಕ್ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ. ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರು ದಿನ್ನೆ ಇರ್ಬೋದು, ಚಿಕ್ಕತಂಬಡಿ ಇರ್ಬೋದು, ಮತ್ತು ಗೊರಮಡ್ಗು ಇರ್ಬೋದು, ಜಂಗಮಶಿಗಳ್ಳಿ ಇರ್ಬೋದು, ಮಸ್ತೇನಹಳ್ಳಿ ಇರ್ಬೋದು, ಮಲ್ಲಿಕಾಪುರ ಇರ್ಬೋದು, ತಳಗವಾರ ಇರ್ಬೋದು. ಆ ಭಾಗದಲ್ಲಿ ಇವರೇ ಎಲ್ಲ ಇವ್ರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತೇನೆ. ಆದ್ರೆ ಇವತ್ತು.